ಹಾಯ್, ನಮಸ್ಕಾರ, welcome back to the channel. ಸಂಜೆ ಆಗ್ತಾಯಿದೆ. ಇವತ್ತು ನಾನು ನನ್ನ ನೂಲು ಕ್ರಿಯೇಷನ್ಸ್ ಚಾನಲ್ಗೋಸ್ಕರ ಒಂದು ಪ್ರಾಡಕ್ಟನ್ನು ಮಾಡ್ಕೊಂಡಿದ್ದಾಯಿತು. ಇವಾಗ ಹಾಗೆ ಒಂದು ಸಲ ಕ್ಲೀನಿಂಗೆಲ್ಲ ಮುಗಿಸ್ಕೊಂಡ್ಬಿಡ್ತಾ ಇದ್ದೀನಿ. ನೋಡಿ, ಈ ಒಂದು ಮ್ಯಾಟನ್ನು ಮಾಡಿದ್ದೀನಿ. ಇದನ್ನು ಹೇಗೆ ಮಾಡಿದೆ ಅಂತ ಬೇಕಿದ್ದರೆ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನನ್ನ ನೂಲು ಕ್ರಿಯೇಷನ್ಸ್ ಚಾನಲಲ್ಲಿ ಇರುತ್ತೆ. ಸ್ಟಿಚಿಂಗ್ ಮುಗೀತು. ಇವಾಗ ನೆಕ್ಸ್ಟು dinnerಗೆ ಏನಾದರೂ ಮಾಡಬೇಕು ಅಂತ ಕಿಚನಿಗೆ ಬಂದೆ. ಈಗ ನಾನು ಏನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ಸೀಮೆ ಸೌತೆಕಾಯಿ ಇರುತ್ತಲ್ವ, ಅದರದ್ದೇ ಒಂದು ಸಾಸಿವೆಯನ್ನು ಮಾಡೋಣ ಅಂಥೇಳಿ ಇಲ್ಲಿ ತೆಂಗಿನಕಾಯಿಯನ್ನು ಒಡೆದೆ. ನಂತರ ನನ್ನ ತೆಂಗಿನಕಾಯಿ ಒಡೆದಾಗೆಲ್ಲ ನನ್ನ ಮಗಳಿಗೆ ಅದರಲ್ಲಿ ನೀರು ತುಂಬಾ ಇಷ್ಟ ಆಗುತ್ತೆ ಕುಡಿಯೋದಕ್ಕೆ. ಅವಳಿಗೆ ಒಂಚೂರು ಸಕ್ಕರೆ ಹಾಕಿ ಕುಡಿಯೋದಕ್ಕೆ ಕೊಟ್ಟಿದ್ದೀನಿ. ಹಾಗೆ ನಾನಿಲ್ಲಿ ಈ ಸೀಮೆ ಸೌತೆಕಾಯಿ ಏನಿರುತ್ತೆ ಅದರ ಸಿಪ್ಪೆಯನ್ನು ನೀಟಾಗಿ ತೆಗೆದುಬಿಟ್ಟು ಆಮೇಲೆ ಈ ಥರ ತುರ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಬೇಕಾದರೆ ಹೆಚ್ಚಿನೂ ಕೂಡ ಯೂಸ್ ಮಾಡಬಹುದು. ಈಗ ಒಂದು ಮಿಕ್ಸರ್ ಜಾರ್ಗೆ ಒಂದು ಸ್ವಲ್ಪ ತೆಂಗಿನಕಾಯಿ ಹಾಗೆ ಒಂದು 4-5 ಹಸಿಮೆಣಸಿನ್ಕಾಯಿ ಹಾಕ್ಕೋಬೋದು ಬೇಕಿದ್ರೆ. ನಾನು ಗಾಂಧಾರಿ ಮೆಣಸನ್ನು ಯೂಸ್ ಮಾಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ ಕಾಳು ಹಾಗೆ ಹುಣಸೆ ರಸ ಇದಿಷ್ಟನ್ನು ಸೇರಿಸಿ ಒಂದು ಮಸಾಲೆಯನ್ನು ರುಬ್ಕೊಳ್ತಾ ಇದ್ದೀನಿ. ಎಲ್ಲ ಸಾಸಿವೆಗಳಿಗೂ ಇದೇ ಮಸಾಲೆಯನ್ನು ಬಳಸ್ಬೋದು. ಸಾಮಾನ್ಯವಾಗಿ ಕ್ಯಾಪ್ಸಿಕಮ್ಮಿಗೆ ಯೂಸ್ ಮಾಡ್ಬೋದು, ಹಾಗೆಯೇ ಸೌತೆಕಾಯಿಗೆ ಯೂಸ್ ಮಾಡ್ಬೋದು, ಸೀಮೆ ಸೌತೆಕಾಯಿಗೆ ಯೂಸ್ ಮಾಡ್ಬೋದು, ಎಲ್ಲದಕ್ಕೂ ಒಂದೇ ಮಸಾಲೆ ಬರುತ್ತೆ. ಇದಾದಮೇಲೆ ನಾನಿಲ್ಲಿ ದಾಳಿಂಬೆ ಹಣ್ಣನ್ನು ಕಟ್ ಮಾಡಿ ಕೊಟ್ಟೆ ನನ್ನ ಮಗಳಿಗೆ ಬಿಡಿಸ್ಕೊಡು ಅಂತ ಹೇಳಿ. ಅವಳು ಬಿಡಿಸ್ಕೊಡ್ತಾ ಇದ್ದಾಳೆ. ಅಷ್ಟರಲ್ಲಿ ನಾನಿಲ್ಲಿ ಪಾತ್ರೆಗೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ ಇದಿಷ್ಟನ್ನು ಹಾಕಿ ಒಗ್ಗರಣೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಎಲೆಗಳನ್ನು ಸೇರಿಸ್ಕೊಂಡಿದ್ದೀನಿ. ಈಗ ತುರಿದಂಥ ಸೀಮೆ ಬದನೆಕಾಯಿ ಏನಿತ್ತಲ್ಲ ಅದನ್ನು ಸೇರಿಸ್ಕೊಂಡು ಒಂದು 3-4 ನಿಮಿಷ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಈ ಥರ ಫ್ರೈ ಮಾಡಿಕೊಂಡು ನಂತರ ನಾನೇನು ಮಾಡ್ತೀನಿ, ರುಬ್ಬಿದ್ನಲ್ಲ ಮಿಶ್ರಣ ಅದನ್ನು ಸೇರಿಸ್ಕೊಳ್ತೀನಿ ಇದಕ್ಕೆ. ಈ ಮಿಶ್ರಣ ಸೇರಿಸೋ ಅಷ್ಟೊತ್ತಿಗೆ ಸೀಮೆ ಬದನೆಕಾಯಿ ಅಟ್ಲೀಸ್ಟ್ ಒಂದು 60% ಬೆಂದಿರಬೇಕು. ಒಂಚೂರು ನೀರು ಹಾಕಿ ಅದನ್ನು ಬೇಯಿಸ್ಕೊಂಡು ನಂತರ ಈ ಒಂದು ಮಸಾಲೆಯನ್ನು ಸೇರಿಸ್ಕೊಳ್ಬೇಕಾಗತ್ತೆ. ನೀರನ್ನು ಮೇಲಿಂದ ಹಾಕ್ತಾ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಜೊತೆಗೆ ನಾನಿಲ್ಲಿ ಅನ್ನಕ್ಕೂ ಕೂಡ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಮೇಲಿನಿಂದ ಒಂಚೂರು ಉಪ್ಪು ಮತ್ತು ಬೆಲ್ಲವನ್ನು ಸೇರಿಸಿ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಬೇಕು. ಈ ರೀತಿ ಮುಚ್ಚಿ ಕುದಿಸ್ಕೊಂಡ್ರೆ ಟೇಸ್ಟು ಹೆಚ್ಚು ಅಂತ ಹೇಳ್ತಾರೆ. ಇದಾದಮೇಲೆ ನಾನು ಒಂದು ಸ್ವಲ್ಪ ಸೌತೆಕಾಯಿಗಳು ಕೂಡ ಹಾಗೆ ಇತ್ತು, ಹಾಗೆ ಇಟ್ಟರೆ ಮತ್ತೆ ಬಾಡಿ ಹೋಗುತ್ತಲ್ವ, ಹಾಗಾಗಿ ಅದನ್ನು ಕೋಸಂಬರಿ ಮಾಡೋಣ ಅಂತೇಳಿ ತೊಗೊಂಡಿದ್ದೀನಿ. ಯೂಶ್ವಲಿ ನಾನು ಚಾಪರನ್ನು ಬಳಸ್ತೀನಿ. ಇವತ್ತು ಯಾಕೋ ಈ ಸಲ ಈ ಥರ ಮಾಡೋಣ ಅಂತ ಅನ್ನಿಸ್ತು. ಈ ಥರ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಬರುತ್ತಲ್ವ, ಅದು ಕೂಡ ತಿನ್ನೋದಕ್ಕೆ ಚೆನ್ನಾಗಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿಗೆ ಸಾಸಿವೆ ಕೂಡ ಚೆನ್ನಾಗಿ ಕುದಿ ಹತ್ತಿದೆ. ಇಷ್ಟಾದರೆ ಸಾಕಾಗುತ್ತೆ. ಇವಾಗ ನಮ್ಮ ಸೀಮೆ ಬದನೆಕಾಯಿಯ ಸಾಸಿವೆ ರೆಡಿ ಇದೆ.
ಇದನ್ನು ಲಾಸ್ಟಲ್ಲಿ ಊಟ ಮಾಡಬೇಕಾದ್ರೆ ಒಂದು ಸ್ವಲ್ಪ ಮೊಸರನ್ನು ಮಿಕ್ಸ್ ಮಾಡಿ ಕೂಡ ಸರ್ವ್ ಮಾಡಬಹುದು ಇಷ್ಟ ಇದ್ದರೆ. ಈಗ ನಾನಿಲ್ಲಿ ಕೋಸಂಬರಿಗೆ ಏನು ಮಾಡ್ತೀನಿ, ಒಂದಷ್ಟು ಗಾಂಧಾರಿ ಮೆಣಸು ಮತ್ತು ಒಂಚೂರು ಉಪ್ಪನ್ನು ಹಾಕಿ ಇಲ್ಲಿ ಕುಟ್ಟಾಣಿಯಲ್ಲಿ ಚೆನ್ನಾಗಿ ಕುಟ್ಕೊಳ್ತೀನಿ. ಸಾಮಾನ್ಯವಾಗಿ ನಾನು ಕೋಸಂಬರಿಗೆ ಈ ರೀತಿ ಗಾಂಧಾರಿ ಮೆಣಸನ್ನೇ ಬಳಸೋದು ಜಾಸ್ತಿ ಇದ್ದರೆ ಸಾಮಾನ್ಯವಾಗಿ ಇರುತ್ತೆ ನಮ್ಮ ಮನೇಲಿ. ಇದಾದಮೇಲೆ ಇದಕ್ಕೆ ಒಂದು ಸ್ವಲ್ಪ ಮೊಳಕೆ ಕಟ್ಟಿದ ಕಾಳು, ಹಾಗೆ ದಾಳಿಂಬೆ, ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಹೆಚ್ಕೊಂಡಿರುವಂಥ ಸೌತೆಕಾಯಿ, ಹಾಗೆ ನಾನು ಕುಟ್ಕೊಂಡಿರುವಂಥ ಖಾರವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ತೆಂಗಿನ ತುರಿಯನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪಂತೂ ಹಾಕಲೇಬೇಕಲ್ವ, ಅದನ್ನಂತೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಒಂದು ಸ್ವಲ್ಪ ಲಿಂಬೆ ರಸವನ್ನು ಹಿಂಡ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫೈನಲ್ ಆಗಿ ಬೇಕು ಅಂತ ಅನಿಸಿದ್ರೆ ಒಂದಷ್ಟು ದ್ರಾಕ್ಷಿಯನ್ನು ಸೇರಿಸ್ಕೊಂಡ್ಬಿಟ್ರೆ ರುಚಿ ರುಚಿಯಾದ ಕೋಸಂಬರಿ ಕೂಡ ರೆಡಿ. ನಾನೇನು ಇದಕ್ಕೆ ಒಗ್ಗರಣೆ ಹಾಕ್ತಾಯಿಲ್ಲ, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನೀವು ಹಾಕ್ಕೊಳ್ಬೋದು. ಈಗ ಒಂದು ಸಿಂಪಲ್ ಆದ ಊಟ ರೆಡಿನೇ ಆಯಿತು. ಇದು ಇವತ್ತಿನ ಒಂದು ಮಿನಿ vlog ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.